ನೀನು ನನಗೆ, ನಾನು ನಿನಗೆ, ಕೊನೆಯವರೆಗೂ ನಿನ್ನೊಂದಿಗೆ.
ಸರ್, ರಂಜಿಸ್ನಾಗೆ ನನ್ನಲ್ಲಿ ಮಿತ್ರ ಸರ್ ಮತ್ತೆ ಅರುಣ್ ಸಾಗರ್ ಸರ್ ಇದ್ದಾರೆ ಸರ್. ಅವರಿಬ್ರು ಕಾಂಬಿನೇಷನ್ ಅಲ್ಲಿ ಆ ಕಾಮಿಡಿ ಬೇರೆ ತರನೇ ವರ್ಕ್ ಆಗಿದೆ.
ಈ ಊರಲ್ಲಿ ಸಾವಿಗೆ ಬೆಲೆನೇ ಇಲ್ವಲ್ಲ ಸರ್.
ಸೊ ಇದನ್ನ ದಾಟಿ ಬರ್ತೀವಿ ಅಂತ ಅಂದ್ರೆ ಗಜಾದು ಬಂಗಾರಿ ಯಾರನೇ ಬುಲ್ಬುಲ್ ಅನ್ನೋ ಒಂದು ಸ್ಪೆಷಲ್ ಸಾಂಗ್ ಕೂಡ ಇದೆ. ಎಲ್ಲ ಎಲಿಮೆಂಟ್ಸ್ ಇದೆ. So it's an adventurous drama ಅನ್ಬೋದು ಸರ್.
ರಾಕ್ಷಸರ ಕಥೆನೇ ಘಾರ್ಗಾ.
ಘಾರ್ಗಾ ಅಂತ ಹೆಸರು?
ಸರ್, ಗಾರ್ಗ ಮುನಿ ಅಂತ ಒಬ್ರು ಋಷಿ ಓದಿದೆ.
ಹೌದು, ಗೊತ್ತು.
ಸೊ ಗಾರ್ಗ ಅದು ಹೆಸರು ಏನೋ ಚೆನ್ನಾಗಿತ್ತು ಸರ್. ನಾನು ಬುಕ್ಕಲ್ಲಿ ಡೈರಿಲಿ ಬರ್ಕೊಂತೀನಿ, ಏನೋ ಚೆನ್ನಾಗಿರೋ ಹೆಸರುಗಳನ್ನ ಎಲ್ಲರೂ ಓದಿದಾಗ ಕೇಳಿದಾಗ ಅಲ್ಲಿ ಗಾರ್ಗ ಮುನಿ ಅನ್ನೋದು ಸ್ಪಾರ್ಕ್ ಆಗುತ್ತೆ ನನಗೆ. ಈ ಊರಿಗೂ ಒಂದು ವಿಚಿತ್ರ ಹೆಸರು ಬೇಕಾಗಿರೋದು. ಸೊ ಮುನಿ ಅನ್ನೋದನ್ನ ತೆಗಿತೀನಿ ಸರ್, ಗಾರ್ಗ ಅನ್ನೋದನ್ನ ಮಾತ್ರ ಇಡ್ತೀನಿ. ಸೊ ಗಾರ್ಗಾದಲ್ಲಿ ನಡೆಯುವಂಥ ಘಟನೆ, ಗಾರ್ಗಾಗೆ ಅವ್ರು ಬರ್ತಾರೆ, ಗಾರ್ಗಾದಲ್ಲಿ ಹಿಂಗಾಗುತ್ತೆ ಅನ್ನೋದು ಸ್ಟಾರ್ಟ್ ಆಗುತ್ತೆ ಕಥೆಯಲ್ಲಿ. ಸೊ ಅದು ಹೋಗ್ತಾ ಹೋಗ್ತಾ ಆ ಊರೇ ಹೀರೋ ಆಗಿ ಕಾಣಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ ಎಂಡಲ್ಲಿ. ಸೊ ಸಿನಿಮಾ ಟೈಟಲು ನಾವು ಘಾರ್ಗಾ ಅಂತ ಹೇಳ್ತೀವಿ ಸರ್.
ಇದು ಒಂದು ಸಸ್ಪೆನ್ಸ್ ಥ್ರಿಲ್ಲರಾ ಸರ್?
ನೋಡಕ್ ಹಂಗೆ ಕಾಣುತ್ತೆ ಸರ್, ಒಳಗಡೆ ಬೇರೆ ಇದೆ ಸರ್.
ಯಾಕಂದ್ರೆ ನಿಮ್ಮ ಟ್ರೈಲರು ಒಂದು 4-5 ಶೇಡ್ಗಳನ್ನ ಹೇಳ್ತಾ ಹೋಗ್ತದೆ.
ಕಣ್ಣಿಗೆ ಕಾಣಿಸದೇ ಇರೋ ರಕ್ತದ ಕಲೆ ತುಂಬಿರೋ ಭೂಮಿಯದು.
ಒಂದು ಹಳ್ಳಿಯ ಕಥೆ ಇರ್ಬೋದು, ಒಂದು ಶೋಧದ ಕಥೆ ಇರ್ಬೋದು, ಇನ್ನೊಂದು ಅದಕ್ಕೆ ಅದರದೇ ಆದಂಥ ಒಂದು ಐತಿಹಾಸಿಕವಾದಂಥ ಒಂದು ಹಿನ್ನೆಲೆ ಕೊಡುವಂಥ ಒಂದು ಹುಡುಗಿ, ಲೈಬ್ರರಿ ಇತ್ಯಾದಿ ಇತ್ಯಾದಿ ಏನೇನೋ ಹಿಂಟ್ಗಳು ಬರ್ತವೆ. ಟೋಟಲಿ ಕೊನೆಗೆ ಜನರನ್ನ ರಂಜಿಸುವ 1 2 3 ಅಂತ ಪಾಯಿಂಟ್ಸ್ ಕೇಳಿದ್ರೆ ಏನು ಹೇಳ್ತೀರಿ?
ಸರ್, ರಂಜಿಸ್ನಾಗೆ ನನ್ನಲ್ಲಿ ಮಿತ್ರ ಸರ್ ಮತ್ತೆ ಅರುಣ್ ಸಾಗರ್ ಸರ್ ಇದ್ದಾರೆ ಸರ್. ಅವರಿಬ್ರು ಕಾಂಬಿನೇಷನ್ ಅಲ್ಲಿ ಆ ಕಾಮಿಡಿ ಬೇರೆ ತರನೇ ವರ್ಕ್ ಆಗಿದೆ.
ಈ ಊರಲ್ಲಿ ಸಾವಿಗೆ ಬೆಲೆನೇ ಇಲ್ವಲ್ಲ ಸರ್.
ಈಗ ಲಾಸ್ಟ್ ನಾವು ಅರುಣ್ ಸಾಗರ್ ಸರ್ನ ಯಾವ ತರ ನೋಡಿರ್ತೀವಿ, ವಿಷ್ಣುವರ್ಧನ್ದಲ್ಲಿ ಸುದೀಪ್ ಸರ್ ಜೊತೆ ಇದೆಯಲ್ಲ ಸರ್ ಕಾಮಿಡಿ, ಆ ಲೆವೆಲ್ ಕಾಮಿಡಿ ನಮ್ಮಲ್ಲಿ ಇದೆ ಸರ್. ಇನ್ನು ಹಿಸ್ಟಾರಿಕಲ್ ಆಗಿ ನೋಡಕ್ ಹೋದ್ರೆ ಸರ್, ಒಂದು ಪರಶುರಾಮನ ಕೊಡ್ಲಿ ಇತಿಹಾಸನ ನಾವು ತಗೊಂಡು ಅದನ್ನ ತಗೊಂಡ್ ಬರ್ತೀವಿ.
ರಕ್ತದ ಮಳೆ ಸುರಳಿ ಬಿಚ್ಚೋಕ್ಕಾಗದೇ ಇರುವಂತ ಭಯಂಕರ ಪ್ರಶ್ನೆಗಳು.
ಒಂದು ಹುಡುಕಾಟ ಅಂತ ಅಂದ್ರೆ ಅದರಲ್ಲಿ ಒಂದು ಅಷ್ಟು ನಾವೆಲ್ ರೈಟರ್ ತರ ತೋರಿಸ್ತೀವಿ, ಒಂದು ಡಿಟೆಕ್ಟಿವ್ ಟೈಪ್ ಅಲ್ಲಿ ಇದು ಬರುತ್ತೆ. ಸೊ ಅದೊಂದು ಪಾಠ ಇದಾಯ್ತಂದ್ರೆ ಆ ಮಧ್ಯದಲ್ಲಿ ಒಂದು ಹಾರರ್ ಎಲಿಮೆಂಟ್ ಅನ್ನೋದು ಇದೆ. ಸೊ ಇದನ್ನ ದಾಟಿ ಬರ್ತೀವಿ ಅಂತ ಅಂದ್ರೆ ಗಜಾದು ಬಂಗಾರಿ ಯಾರನೇ ಬುಲ್ಬುಲ್ ಅನ್ನೋ ಒಂದು ಸ್ಪೆಷಲ್ ಸಾಂಗ್ ಕೂಡ ಇದೆ. So it's a completely package cinema sir. ನಾನೊಬ್ಬ ಆಡಿಯನ್ ಆಗಿ what I expect from a film, ಈಗ ಒಂದು 2 ಅವರ್ಸ್ ನಾನು ನಂದೆಲ್ಲ ಕೆಲಸ ಎಲ್ಲ ಬಿಟ್ಟು ಒಂದು ಫ್ರೆಂಡ್ಸ್ ಜೊತೆ ಒಂದು ಎಂಜಾಯ್ ಮಾಡೋಕ್ಕೆ ನಾನು ಟಿಕೆಟ್ಸ್ ಹಾಕೊಂಡು ಹೋಗ್ತಾ ಇದ್ದೀನಿ ಅಂದಾಗ we say it's a easy 200 rupees ಅನ್ನೋದು ಸರ್. ಈಗ ಒಂದು ಫ್ಯಾಮಿಲಿ ಹೋಗಿ ಒಂದು ಸಿನಿಮಾ ನೋಡಬೇಕು ಅಂದರೆ ಪಾಪ ಅವನು ದುಡಿತಾನೆ, ಒಂದು 1000 ರೂಪಾಯಿ ಬೇಕು ಅವನಿಗೆ. ಅವನು ಒಂದು 1000 ರೂಪಾಯಿ ಅವ್ನು ಖರ್ಚು ಮಾಡ್ತಾನೆ ಅಂದರೆ ಅದಕ್ಕೆ ಪಾಪ್ಕಾರ್ನ್ ಅಂತ ಈಗ ಆ್ಯಡ್ ಆನ್ಸ್ 2,000-2,500 ರೂಪಾಯಿ ಒಂದು 3-4 ದಿನದ ಸಂಬಳ. ಅದನ್ನು ಒಬ್ಬ ಮಿಡಲ್ ಕ್ಲಾಸ್ ಫ್ಯಾಮಿಲಿ ನನ್ನ ಮೇಲೆ ಆಗ್ತಾ ಇದೆ ಅಂದಾಗ ಅವ್ನಿಗೆ ಆ ಮಜಾ ಮಾಡ್ಬೇಕು, ಅವ್ನ ಕೆಲಸ ಅದೆಲ್ಲ ಬಿಟ್ಟು ಆ ಒಂದು ಗಾರ್ಗ ಮೂಡ್ ಬರಬೇಕು, ಆ ಗಾರ್ಗ ಟ್ರಾನ್ಸಲ್ಲಿ ಇರಬೇಕು. ಏ ಏನು ಮಾಡಿದಾರಲ್ವ ಹುಡುಗರು, ಯಾರು ಆ ಹುಡುಗರು, ನನ್ನ ಬಗ್ಗೆ ರಿಸರ್ಚ್ ಮಾಡಬೇಕು ಸರ್ ಆ ಟೀಮ್. ಅದನ್ನ ತಲೆಯಲ್ಲಿ ಇಟ್ಕೊಂಡು I will create this Gaarga ಅನ್ನೋದು. ಸೊ ಎಲ್ಲಾನು ಇದೆ ಸರ್ ಟ್ರೇಲರಲ್ಲಿ. ನೀವೇನು ನೋಡಿದ್ರೆ ಸಿನಿಮಾದಲ್ಲಿ ಆಸ್ it is ಹಂಗೆ ಇದೆ ಸರ್, ಎಲ್ಲ ಎಲಿಮೆಂಟ್ಸು ಇದೆ. So it's an adventurous drama ಅನ್ಬೋದು ಸರ್.
ರಣಭೀಕರ ರಾಕ್ಷಸರ ಕಥೆನೇ ಗಾರ್ಗ.
ಎಲ್ಲೆಲ್ಲ ಶೂಟ್ ಮಾಡಿದ್ರಿ?
ದಾಂಡೇಲಿ, ಇದು ಚಿಕ್ಕಮಗಳೂರು, ಆಮೇಲೆ ಅತ್ರಪಲ್ಲಿ ಫಾಲ್ಸು,
ಮಂಗಳೂರು,
ಮಂಗಳೂರು, ಉಡುಪಿ,
ಉಡುಪಿ, ಆಗುಂಬೆ,
ಎಲ್ಲ ಲೈವ್ ಲೊಕೇಶನ್ಸಲ್ಲೇ. ಒಂದೇ ಒಂದು ಸೆಟ್ ನಾವು ಇದ್ರಲ್ಲಿ ಹಾಕಿದ್ದು ಅಗೋರಿ ಸಾಂಗಿಗೆ ಯೂನಿವರ್ಸಿಟಿ ಗ್ರೌಂಡ್ಸಲ್ಲಿ, ಮಿಕ್ಕಿದ್ರಲ್ಲಿ ಲೈವ್ ಲೊಕೇಶನ್ಸೇ.
ಸೇದಿರೋ ಸಂಘ ಸೇರಿರೋ ಭಂಗಿ ಸೇದಿರೋ ಏಕಾಂಗಿಯಾಗಿರೋ ಅನಾದಿನಾದ ಕೇಳುತ್ತೈತೆ ಶಿವ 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 ಶಿವ.
ಆಮೇಲೆ ನಮಗೆ ಈಗಲೂ ಒಂದು ಇದಿದೆ, ನೇರವಾಗಿ ಹೇಳ್ಬೋದು ಕಾಣುತ್ತೆ. ಜೋಗಿ ಭಾಗ 2ರಲ್ಲಿ ನಾವು ಅಘೋರಿಗಳನ್ನು ತೋರಿಸಿ ಕೊನೆಗೆ ನಮಗೆ ತೋರಿಸಿದ್ದೇ ಬೇರೆ ಆ ಥರದ್ದು. ಈಗ ನಿಮ್ಮ ಸಿನಿಮಾದಲ್ಲೂ ಅಘೋರಿಗಳು ಬಹಳ ಮುಖ್ಯವಾಗಿ ಕಾಣಿಸ್ಕೊಳ್ತಾರೆ.
ಅಗೋರಿಯೇ ಮೇನ್.
ಆ ಅಘೋರಿ ಸೀನ್ಸನ್ನು ತೋರಿಸುವಾಗಲೂ ಬಹಳ ಅದ್ಭುತವಾಗಿ ತೋರಿಸಿದ್ದೀರಿ ಟ್ರೈಲರಲ್ಲಿ.
ಮತ್ತು ಅದು ಬಹಳ ಪಂಚಿಂಗ್ ಆಗಿ ಬಂದಿದೆ. ಅದು ಇಡೀ ಸಿನಿಮಾದ ಆತ್ಮನ ಅಥವಾ ಅದು ಸಿನಿಮಾದ ಒಂದು ಪಾರ್ಟ್ ಆಗ?
It's a basement ಅನ್ಬೋದು ಸರ್. ಅಂದರೆ ಅಡಿಪಾಯ. ಆ ಸಿನಿಮಾ ಸ್ಟಾರ್ಟ್ ಆಗೋದು ಒಂದು ಅಗೋರಿಗಳಿಂದ, ಸಿನಿಮಾ ಕೊನೆ ಆಗೋದು ಆ ಅಗೋರಿಗಳಿಂದ. ಆ ಇತಿಹಾಸಕ್ಕೆ ಅವ್ರು ಹೆಂಗ್ ಲಿಂಕ್ ಆಗ್ತಾರೆ, ಆ ಬೇಸ್ಮೆಂಟ್ ಆಗಿ ಸ್ಟ್ರಾಂಗ್ ಆಗಿ ಹೆಂಗ್ ನಿಲ್ತಾರೆ ಕತೆಗೆ ಅನ್ನೋದ್ರು ತುಂಬಾ ಮುಖ್ಯ ಪಾತ್ರ ಪ್ಲೇ ಮಾಡಿದ್ದಾರೆ ಸರ್ ಅಗೋರಿಗಳು ನನ್ನ ಸಿನಿಮಾದಲ್ಲಿ. ಒಂದು ಶಿವಂದು ಪರಶುರಾಮ ಅಂದಾಗ ಶಿವ ಬರುತ್ತೆ, ಶಿವ ಅಂದಾಗ ಅಗೋರಿಗಳು ಬರುತ್ತೆ. ಸೊ ಎಲ್ಲಾನು ಇಂಟರ್ಲಿಂಕ್ ಆಗಿದೆ ಸರ್ ಒಂದಕ್ಕೊಂದು.
ಇದರ ಹಿಂದಿನ ನಿಗೂಢ ರಹಸ್ಯ.
ಅಂದ್ರೆ ಲೌಕಿಕ ಮತ್ತು ಅಲೌಕಿಕ ಎರಡರ ಬ್ಲೆಂಡ್ ಮಾಡಿದಿರಿ.
ಖಂಡಿತ ಹೌದು ಸರ್. ಅಂದರೆ ನಿಮ್ಗೆ ಆ ಜಾಗಕ್ಕೆ ನೀವು ಹೆಂಗೆ ಅಘೋರಿ, ಶಿವ, ಪರಶುರಾಮ ಕೊಡ್ಲಿದ್ದಿಲ್ಲ, ಅಲ್ಲಿ ಇಂಟರ್ನ್ಯಾಷನಲ್ ಮಾಫಿಯಾಸ್ ಅವರು ಬರ್ತಾರೆ.
ಎಲ್ಲಾನು ಇದೆ ಸರ್.
ಅಂದರೆ ಘಾರ್ಗಾ ತುಂಬ ಜನನ ಕರ್ಸ್ಕೊಳ್ಳುತ್ತೆ.
ಅಂದ್ರೆ ವರ್ತಮಾನವನ್ನು ಇಟ್ಕೊಂಡು.
ಹೌದು ಹೌದು.
ಸರ್ ಕಂಪ್ಲೀಟ್ಲಿ ವರ್ತಮಾನ ಕತೆ.
ಇದ್ರದ್ದು ಎಲ್ಲ ಮಧ್ಯ ಒಂದು ಥ್ರೆಡ್ ಇದೆ sir, that is a very strong thread. ಆ ಥ್ರೆಡ್ಡೇ ಇದೆಲ್ಲ ಲಿಂಕ್ ಮಾಡಿರೋದು ಇದು. ಆ ಥ್ರೆಡ್ಡೇ ಇರೋದು ಮೇನ್ ನಮ್ದಿದು. ಅದೇ ಹೇಳೋದು ನಿಮ್ಗೆ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಗೊತ್ತೇ ಆಗಲ್ಲ, ಹಿಂಗೆ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಅದೇ ಮೇನ್ ಆಗಿ.
ಇಷ್ಟು ಜನ ಕ್ಯಾರೆಕ್ಟರ್ಸ್ ಅದಕ್ಕೆ ಆ್ಯಡ್ ಆನ್ ಆಗ್ತಾರೆ ಸರ್. ಎಲ್ಲ ಕ್ಯಾರೆಕ್ಟರ್ಸು ಮೇನ್ ಕ್ಯಾರೆಕ್ಟರ್ಸ್ ಆಗೇ ಬಂದ್ಬಿಡ್ತಾರೆ. ಎಲ್ಲರೂ ಆ್ಯಡ್ ಆನ್ ಆದಾಗ ಏನಾಗುತ್ತೆ, ಆಕ್ಚುಲಿ ನಾವು ಶಾಕ್ ಆಗ್ತೀನಿ. ಯಾಕಂದ್ರೆ ಅರುಣ್ಗೆ ಈ ಕಥೆನ ಸರ್ ಚೂಸ್ ಮಾಡಿದಾಗ, ಯಾಕಂದ್ರೆ ಇದು ಕಂಪ್ಲೀಟ್ಲಿ ಒಂದು ಹೀರೋ ಓರಿಯೆಂಟೆಡ್ ಫಿಲ್ಮ್ ಅಲ್ಲ, it's a completely subject oriented film. ಒಂದು ಕತೆ ಸಬ್ಜೆಕ್ಟ್
ಇದೊಂದು ಪಾತ್ರ ಅಷ್ಟೇ ಬಸ್ ಎಲ್ಲ ಹಂಗ್ಲಿಕ್ಕೆ ಹಾಕೊಂಡ್ರೆ ಸಾಯಿ ಕುಮಾರ್ದ ಡೇಟ್ ಜಾಸ್ತಿ, ಒಂದು ಕಡಿಮೆ.
ಅಷ್ಟೇ.
ಇಲ್ಲಿ ಹೀರೋ ಅಂತ ಪ್ರೊಜೆಕ್ಟ್ ಮಾಡಿಲ್ಲ, ಕ್ಯಾರೆಕ್ಟರ್ ಹಾಕ್ಬೇಕು, ನೀಟಾಗಿ ಮಾಡೋಕು ಅಂತ ಮಾಡಿದ್ದು. Let him blend like that and go forward.
Correct. ಬೇರೆ ನಿರ್ಮಾಪಕರು ಇದನ್ನು ಮಾಡೋದಿಲ್ಲ.
ಏ ಒಡಿ ಬಡಿ ಹಂಗ್ ಕೊಡು,
ಮಗನ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡಿ
ಏ
ಇಲ್ಲ ಇಲ್ಲ
ಫೋಕಸ್ ಮಾಡಿ
ಸರ್. ನಾವು ಟ್ರೈಲರ್ ಶಾರ್ಟ್, ನೀವು ಟ್ರೈಲರ್ ನೋಡ್ಬೋದು, ಅಲ್ಲಿ ಒಬ್ಬ ಪ್ರೊಡ್ಯೂಸರ್
ನೋಡಿದೆ. ಇವನು ಕಾಣಿಸ್ಕೊಳ್ಳೋದಕ್ಕಿಂತ ಬೇರೆಯವ್ರು ಕಾಣಿಸ್ಕೊಳ್ಳೋದು ಜಾಸ್ತಿ.
ಹೌದು.
ಕಥೆಯಲ್ಲಿ ಏನು ತೋರಿಸ್ಬೇಕು ಸರ್ ಅಂದ್ರೆ ನಂಗೆ ಆ ಫ್ರೀಡಮ್ ಕೊಡ್ತಾರೆ ಸರ್. ನೀನ್ ಏನು ಹೇಳಕ್ ಕೊಟ್ಟಿದ್ದೆ ನಂಗೆ ಅವತ್ತು ಹೇಳ್ದಲ್ಲ ಅದೇ ಕಾಣ್ಬೇಕು ಅಂತಾರೆ.
ನೀವೇ ಎಡಿಟ್ರ?
ಹೌದು ಸರ್.
ಅವನೇ ಎಡಿಟರ್ ಆ್ಯಂಡ್
ಸೊ
ಹಾಗಾಗಿ ನಿಮ್ಗೆ ಅದ್ರ ಮೇಲೂ ಹಿಡ್ತಾ ಇದೆ.
ಇದೆ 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 ಸರ್, ಇದೆ.
ಹಾ,
ಮತ್ತೆ ನಾನು ಅನ್ವಾಂಟೆಡ್ ಶಾರ್ಟ್ಸ್ ತೆಗೆಯಲ್ಲ.
ಈ ಟ್ರೈಲರ್ಲ್ಲ ಅವನೇ ಕಟ್ ಮಾಡ್ತಾರೆ ಸರ್.
ಹೌದೌದು, ನೋಡಿದೆ ನಾನು. ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ. ಆ ವಿಷಯದಲ್ಲಿ ನೀವು ಗೆದ್ದಿದ್ದೀರಿ. <laughs>
ಮತ್ತೆ ನನಗೆ ಇನ್ನೊಂದೇನು ಗೊತ್ತಾ ಸರ್, ಅನ್ವಾಂಟೆಡ್ ಶಾರ್ಟ್ಸ್
ಒಂದು ಇಂಗ್ಲಿಷ್ ಫಿಲ್ಮ್ ಒಂದು ಮೂಡಿದೆ ಅದರಲ್ಲಿ ಸ್ವಲ್ಪ.
ಏನು ಗೊತ್ತಾ ಗುರುಗಳೇ, 2-3 ಅವರ್ ಶೂಟ್ ಮಾಡಿ 2 ಅವರ್ ತರೋದು ಎಲ್ಲ ಎಡಿಟ್ ಮಾಡಿದ್ರು ಕರೆಕ್ಟಾಗಿ ಫುಟೇಜ್ ಹಂಗೆ ಏನು ಒಂದು ತೆಗೆದ್ರು ಡೌನ್ ಆಗುತ್ತೆ, ಹಂಗೆ ಹಂಗೆ ಮಾಡಿದ್ದಾನೆ. ಒಂದು ಶಾರ್ಟ್ ಎಕ್ಸ್ಟ್ರಾ ತೆಗಿಯಲ್ಲ, ಎಷ್ಟು ಬೇಕೋ ಅಷ್ಟು. ಅವ್ನು ಡ್ಯಾನ್ಸ್ ಮಾಸ್ಟರ್ಗೂ ಅದೇ ಹೇಳಿದ್ರು, ನೀನು ಜಾಸ್ತಿ ತೆಗಿಬೇಡ, ಹೇಳ್ದಷ್ಟು ತೆಗಿ, ಎಕ್ಸ್ಟ್ರಾ ಅವ್ನು ಇನ್ನೊಂದು ಶಾರ್ಟ್ ಕ್ಲೋಸ್, ನನಗೆ ಅಷ್ಟೇ ಸಾಕು, ಯಾಕೆ ಹೋಗ್ತೀಯ ಕ್ಲೋಸ್ಗೆ ಅಂತಿದ್ರು.
ಅಂದರೆ ಸರ್ ಎವ್ರಿ ಡೇ ಒಂದು ಶಾಟ್ ಅಂದರೆ ಆಲ್ಮೋಸ್ಟ್ ಒಂದು 50 ದಿನ ಮಾಡ್ತೀವಿ ಅಂತಂದರೆ 50 ಶಾಟ್ ಆಯಿತು ಸರ್. ಕಾಲ್ ಶೀಟ್ ಲೆಕ್ಕ ಹಾಕಿದ್ರೆ 5 ದಿನ ಬರುತ್ತೆ ಸರ್ 50 ಶಾಟ್ ತೆಗಿಯೋಕ್ಕೆ. 5 ದಿನದ ಕಾಸ್ಟ್ ಏನಾಯಿತು ಸರ್ ಪ್ರೊಡ್ಯೂಸರ್? ಸೊ ನಾನು I was peculiar, what I want will take that.
But ಅವ್ನು ಕಾಸ್ಟಿಂಗ್ ಅಂತ ಯೋಚನೆ ಮಾಡಲ್ಲ ಒಟ್ಟು.
Extra ಬೇಡ
We should not waste the time and will take ಏನು ತೊಗೊಬೇಕು ಅದನ್ನು ಬೆಸ್ಟ್ ತೊಗೊಳ್ಳೋಣ.
ಕರೆಕ್ಟ್.
6 ಶಾಟ್ ತೆಗಿಬೋದು, 4 ಶಾಟ್ ನೀಟಾಗಿ ತೆಗಿಯೋಣ ಅನ್ನೋದು ಅವ್ನು
ಸರ್. ಕೆಲವು ಟೈಮಲ್ಲಿ 2 ಶಾಟೇ ತೆಗ್ದಿದ್ದೀನಿ ದಿನಕ್ಕೆ. ಈಗ ನಾವು ಕ್ಲೈಮ್ಯಾಕ್ಸಲ್ಲಿ ಒಂದು ಸಾಯಿ ಕುಮಾರ್ ಸರ್ದು ಒಂದು ಸೀಕ್ವೆನ್ಸ್ ಇತ್ತು, ಲಿಟ್ರಲಿ ನಾನು 2 ಶಾಟ್ ತೆಗಿಯೋಕ್ಕಾಗಿತ್ತು, ಬಟ್ 2 ಶಾಟ್ ಹಾಕಿರೋದು ನಾನು. ನಾವು ಅದು ಒಂದು ಸಾಯಿ ಕುಮಾರ್ ಸರ್ದು ಒಂದು completely elevated scene sequence sir. ಒಂದಷ್ಟು ಜನ ಅಘೋರಿಗಳಿರ್ತಾರೆ ಆ ಸೆಟ್ಟಲ್ಲಿ, 2 ಶಾಟ್ ಸರ್ ತೆಗಿಯೋಕ್ಕಾಗಿದ್ದು. ಪ್ರೊಡ್ಯೂಸರ್ ಸರ್ ಅಲ್ಲೇ ಇದ್ರು, ಎಲ್ಲರೂ ಅಲ್ಲೇ ಇದ್ರು. ಅವನು ಆ್ಯಕ್ಚುಲಿ ಅದ್ರಲ್ಲಿ ಇಲ್ಲ, ಬಟ್ ಅವನು ಫುಲ್ ಡೇ ಅಲ್ಲಿ ಕೂತಿದ್ದ ಹೆಂಗ್ ಬರ್ತಾ ಇದೆ ಅಂತ ನೋಡೋಕ್ಕೆ. ಸೊ 2 ಶಾಟ್ ತೆಗ್ದಿದ್ದು. ನಾ ಅನ್ವಾಂಟೆಡ್ ಈಗ ಅಲ್ಲೆಲ್ಲ ಅಷ್ಟು ಕಷ್ಟಪಟ್ಟು ನನ್ನ ಮಾತು ಕೇಳ್ಕೊಂಡು 150 ಜನ ಕೆಲಸ ಮಾಡಿರ್ತಾರೆ ಸರ್. ಇಲ್ಲಿ ಬಂದು ನೋಡಿದಾಗ ಅದೆಲ್ಲ ಇಲ್ವೇ ಇಲ್ಲ ಅಂದಾಗ ನನ್ಗಿಂತ ಜಾಸ್ತಿ ಅವರು ಬೇಜಾರು ಮಾಡ್ಕೊಂಡಿರ್ತಾರೆ.
ಶೂಟ್ ಶೂಟ್ ಮಾಡಿ ಸೈಡ್ಗಿರೋರು.
ನಾ ಇಷ್ಟು ಶಾರ್ಟ್ ಕಟ್ ಆಯ್ತಾ ಸಾಕು, ಆ ಶಾರ್ಟ್
ಆ ಥರ ಮಾಡಿಲ್ಲ, ಎಕ್ಸ್ಟ್ರಾನೇ ಇಲ್ಲ ಗುರುಗಳೇ. 1 ಮಿನಿಟ್ ಬೇಕು ಅಂದ್ರೂ ಇಲ್ಲ ಎಕ್ಸ್ಟ್ರಾ, ಏನು ಬೇಕು ಅಷ್ಟೇ ಇದೆ. ಈಗ ನಮ್ಮ ಪಿಕ್ಚರ್ 2 hours 2 hours, 5 ನಿಮಿಷ ಕೂಡ ಜಾಸ್ತಿ ಇಲ್ಲ,
2 hours 2 ನಿಮಿಷ ಕಡಿಮೆನೇ ಇದೆ. 1 hour 58 minutes
2 ನಿಮಿಷ ಕಡಿಮೆ ಇದೆ.
ರಣಭೀಕರ ರಾಕ್ಷಸರ ಕಥೆನೇ ಗಾರ್ಗ.
sensor length sir.
ಎಷ್ಟು ಹಾಡಿದೆ?
3 song ಇದೆ ಸರ್,
3 ಸಾಂಗ್ ಒಂದು ಬಿಟ್ಟಿದೆ, ಶಿವಂದೊಂದು ಬಿಟ್ಟು.
ಹಾಡು ಬಿಟ್ಟಿದ್ರೆ ಈಗಾಗಲೇ ಬಿಟ್ಟಿದೆ.
3 ಸಾಂಗು ಬಿಟ್ಟಿದ್ದೀವಿ ಸರ್.
ಹೇಗೆ ಹೋಗಿದೆ?
ಅಗೋರಿ ಸಾಂಗ್ ಫಸ್ಟ್ ಶಿವನ್ ಸಾಂಗಿಂದ ಸ್ಟಾರ್ಟ್ ಮಾಡ್ತೀವಿ. 3.7 ಮಿಲಿಯನ್ ಏನೋ ಬರುತ್ತೆ ನಮಗೆ ಅದರಿಂದ. ಒಂದು ಹೊಸ ತಂಡಕ್ಕೆ ಒಳ್ಳೆ ರೀಚ್, ಗುರು ಸರ್ಗೆ ಅದನ್ನು ಕಂಪೋಸ್ ಮಾಡಿ.
ಗಂಗಾಧರ ಕೂಗುತ್ತಾನೆ ಬಾರೋ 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 ಎನ್ನುತ್ತ ಮತ್ತೇರಿದ ಮಾಯ ಮೋಹ ದೂರ ಮಾಡಲು.
ಆಮೇಲೆ RP ಸರ್ದೊಂದು, RP Patnaik ಸರ್ದು ಒಂದು ಲವ್ ಸಾಂಗ್ ಮಾಡಿ, ಅದು 3 lakhs and odd ಅದು ಹೋಗುತ್ತೆ.
ನೀನು ನನಗೆ, ನಾನು ನಿನಗೆ, ಕೊನೆಯವರೆಗೂ ನಿನ್ನೊಂದಿಗೆ.
ಅದಾದಮೇಲೆ ಈಗ ಮೊನ್ನೆ ನಾವು ಇದು ಬಿಡ್ತೀವಿ ಟೀಸರು ಟ್ರೇಲರ್ ಎಲ್ಲ.
ಟೀಸರ್.
ಅಪರಾಧದ ನೆರಳಿನಲ್ಲಿ
ರಕ್ತದ ಮಳೆ.
ಟೀಸರಿಂದ ನಾವು ಪರಿಚಯ ಆಗ್ತೀವಿ ಜನಕ್ಕೆ, ಅದೊಂದು ಲೆವೆಲ್ ರೀಚ್ ಕೊಡುತ್ತೆ. ಟ್ರೇಲರ್ ಆ್ಯಕ್ಚುಲಿ ನಮಗೆ ಒಂದು ಲೆವೆಲ್ ಹೋಗ್ತಾ ಇರ್ತಾ ಆ ಟೈಮ್ಗೆ ನಾವು ಒಂದು ಬಂಗಾರಿ ಯಾರನ್ನೇ ಬುಲ್ಬುಲ್ ಅನ್ನೋ ಸಾಂಗ್ನ ಬಿಡ್ತೀವಿ.
ಬೆಂಗಾಲಿ ಬೆಡಗಿನ ಚಿಂಗಾರಿ ಹುಡುಗಿನ ಇಚ್ಚಾರಿಸೋನು ಯಾರೋಲ.
ಅಲ್ಲಿ I don't know Darshan sir ಕ್ರೇಜಾ ಅಥವಾ ಗಾರ್ಗಾ ಸಿನಿಮಾಗೆ ಸಪೋರ್ಟ್ ಸಿಗ್ತಾ, ಅದು ಇಂಟರ್ಲಿಂಕ್ ಆಗೋಗುತ್ತೆ sir. All of a sudden 2 ಡೇಸಲ್ಲಿ ಟ್ರೇಲರ್ 1 ಮಿಲಿಯನ್ ಆಗುತ್ತೆ. ನಾವು ಈ what is this craze ಅಲ್ಲಿ ಕೆಳಗೆ ನಮ್ಮ ಡಿ ಬಾಸ್ ಅಭಿಮಾನಿಗಳು ಯಾವತ್ತು ನಿಮ್ಮ ಜೊತೆ ಇರ್ತೀವಿ, ನಮ್ಮ ಸಪೋರ್ಟ್ ಗಾರ್ಗ, ಶೇರ್ಸ್ಗಳು ಸ್ಟಾರ್ಟ್ ಆಗ್ಬಿಡುತ್ತೆ ಸರ್. ನನಗೆ ರೆಕಮೆಂಡೇಶನ್ಸು, ಟ್ಯಾಕ್ಸ್, ಇಷ್ಟು shares.
ಹೆವಿ ಶೇರ್ ಆಗಿದೆ ಸರ್, ನಮಗೆ ಗೊತ್ತಿಲ್ಲ. ಲ್ಯಾಕ್ಸ್ ಟುಗೆದರ್ Shares ಹಂಗಾದ್ರೆ ಇದು ಬೇರೆ ಆಗುತ್ತೆ. ನಾವು ಹೇಳಿ ರಿಕ್ವೆಸ್ಟ್ ಮಾಡಿ ನೀನು ಶೇರ್ ಮಾಡು ನಾನು ಶೇರ್ ಮಾಡೋದು ಅದಲ್ಲ, ಅವ್ರಾಗ ಅವರೇ ಶೇರ್ ಮಾಡಿ we can see the status.
ಯಾಕಂದ್ರೆ ಈಗ ಓಡುವುದು ಮತ್ತು ಓಡಿಸುವುದು ಎರಡೂ ಇದೆ ಇಲ್ಲಿ.
ಅದೇ ಅದೇನೆ
ಯಾಕಂದ್ರೆ ಈಗ ಎಷ್ಟೆಷ್ಟೋ ಮಿಲಿಯನ್ ಹೋಯ್ತು, ಅದು ಹೋಯ್ತು, ಇದು ಹೋಯ್ತು, ಪೇಪರ್ನಿಂದ ಹಿಡಿದು ಎಲ್ಲ ಕಡೆ ನ್ಯೂಸೇ ನ್ಯೂಸು.
ಅದೇ
ಸಿನಿಮಾ ಥಿಯೇಟ್ರಲ್ಲಿ ಏನಾಯ್ತು ಅಂತ ಕೇಳಿದ್ರೆ ಈಗ ನಮಗೆ 3 ಸಿನಿಮಾ ದಾಖಲೆ ಸಿಗ್ತದೆ ಅಲ್ಲ ಹೇಳುದು ನಿಮಗೆ.
ಅದೇ ಅದೇ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾಗಾಗಿ
Sir, for example sir, ನಮ್ದು RP Patnaik sir compose ಮಾಡ್ತಾರೆ ಒಂದು ಲವ್ ಸಾಂಗ್, ಸಿದ್ ಶ್ರೀರಾಮ್ ಕೈಲಿ ಆಡಿಸ್ತೀವಿ ಸರ್. ಈ 10 ಲಕ್ಷ ತೊಗೊಂತ ಇದಾರೆ ಒಂದು ಸಾಂಗ್ ಆಡೋದು, ತೆಲುಗು ವರ್ಷನ್
ತೆಲುಗು ವರ್ಷನ್ ಅವ್ರ ಕೈಲಿ ಆಡಿಸಿದ್ದೀನಿ. ತೆಲುಗು ಮೇನ್ ಇಟ್ಕೊಂಡು ನಾನು ಶ್ರೀರಾಮ್ ಕೈಲಿ ಆಡಿಸ್ತೇನೆ ನಾನು.
నేల నడిగా నింగి నడిగా ప్రేమ కురిసే చోటిమ్మని మనసు నడిగా వయసు నడిగా.
10 ಲಕ್ಷ ಚಾರ್ಜ್ ಮಾಡ್ತಾರೆ. ಮತ್ತು ಹೈಯೆಸ್ಟ್ ಸ್ಟ್ರಿಂಗ್ ಸೆಕ್ಷನ್ಸ್ನ ಹಾಕ್ತೀವಿ ಸರ್, ವೈಲಿನ್ಸ್ ಎಲ್ಲಾನು. ಇವತ್ತು ಅದು ಬರೀ 3 ಲಕ್ಷ ಸರ್ ಓಡಿರೋದು. ಅಂದರೆ ಇದು ಒಂದು ನನಗೆ ಆಡಿಯೋ ಕಂಪ್ನಿ ಸರ್, ಇನ್ನೊಂದು ನನಗೆ ನನ್ನ ಪ್ರೇಕ್ಷಕರು ಮತ್ತು ನನ್ನ ಆಡಿಯನ್ಸ್ ಎಷ್ಟು ಜನ ಇದ್ದಾರೆ ಅಂತ ನಂಗೆ ಗೊತ್ತಾಗ್ಬೇಕು ಸರ್. ಇದು ವರ್ಕ್ ಆಗಿದೆಯಾ ವರ್ಕ್ ಆಗಿಲ್ವಾ ಅನ್ನೋದು ಗೊತ್ತಾಗ. ನಾನು it's not working ಅಲ್ವಾ, ಏನೋ ಒಂದು ಪ್ರಾಬ್ಲಮ್. Instagram ಲ್ಲಿ ಚೆನ್ನಾಗಿ ಹೋಯ್ತು, ಯೂಟ್ಯೂಬಲ್ಲಿ ಚೆನ್ನಾಗಿ ಹೋಗ್ತಲ್ಲ. Instagram ಲ್ಲಿ ನನಗೆ ಲ್ಯಾಕ್ಸ್ ಟುಗೆದರ್ ವ್ಯೂಸ್ ಬಂತು ಸರ್. ರೀಲ್ಸ್ ಎಲ್ಲ ನಾವು ಯಾವಾಗ ಪಾಪಪ್ ಮಾಡಿಸಿದ್ವಿ, ನಮ್ಗೆ ರೀಲ್ಸಲ್ಲಿ ಲ್ಯಾಕ್ಸ್ ಟುಗೆದರ್ ಯಾಕೆ ಅವಾಗ then I come to a conclusion, ಒಬ್ಬ ಆಡಿಯನ್ Instagram ಲ್ಲಿ ನೋಡಿ ಇಷ್ಟಪಟ್ಟಿರೋನು ಯೂಟ್ಯೂಬ್ ಬಂದು ನೋಡ್ತಾ ಇಲ್ಲ, how do I expect that ಅವ್ನು ಥಿಯೇಟ್ರಿಗೆ ಬಂದು ನೋಡ್ತಾನೆ ಅನ್ನೋದು. ಅಲ್ಲಿ ನಾವು ಟೀಮ್ ಕಂಪ್ಲೀಟ್ಲಿ ತುಂಬ ಸೀರಿಯಸ್ ಆಗಿ ತಗೊಂತೀವಿ. Instagram ಲ್ಲಿ ಇಷ್ಟ ಆಗಿದೆ, ಪ್ರೀ ವೆಡ್ಡಿಂಗ್ಗೆ ಯೂಸ್ ಮಾಡ್ತಾ ಇದ್ದಾರೆ, ಅವ್ರದ್ದು ಕಂಪ್ಲೀಟ್ಲಿ ಅವ್ರ ಲವರ್ನೆಲ್ಲ ಟ್ಯಾಗ್ ಮಾಡ್ತಾ ಇದ್ದಾರೆ, but is not coming and watching in YouTube. ಥಿಯೇಟ್ರಿಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ನಾವು ಅನ್ನೋದು ಅಲ್ಲಿ ನಾವು ತುಂಬ ಸೀರಿಯಸ್ ಆಗ್ತೀವಿ ಸರ್ ಆಸ್ ಅ ಟೀಮ್. ಅಂದರೆ ಸರ್ನು ಅಷ್ಟೇ, ಯಾವ ಆ್ಯಂಗಲ್ ಬಿಡಬೇಡ ಮಗ ಅಂತಾರೆ, ಅಲ್ಲಿಂದ ಹೊಡಿತೀವಿ sir publicity and market.
Publicity and marketing. ಈಗ ನಾವು ಮಾಡಿದ ಜೋಗಿ ಟೈಪ್ ಬೇರೆ ಗುರುಗಳೇ, ಪೋಸ್ಟರ್ಸು ಪೇಪರ್ಸು ಅದು ಇದು ಅದೆಲ್ಲ.
ಈಗ ಅದೆಲ್ಲ ಮೀರೋಗಿದೆ.
ಈಗ ನೀರು ಬರೀ ಡಿಜಿಟಲ್ ಸರ್.
ಹೌದು, ಈಗಿನ ಟೆಕ್ನಾಲಜಿಯಲ್ಲಿ ನೀವು ಆಗ್ಲೇ ನಾನು ಹೇಳ್ಬೇಕು ಅಂತಿದ್ದೆ, ಈಗಲೂ ನೀವು 150 ದಿನ ಶೂಟಿಂಗ್ ಮಾಡಿದೆ, ನಾನು ಅಷ್ಟು ಕ್ರ್ಯಾಂಕ್ ಮಾಡಿದೆ, ಇಷ್ಟು ಮಾಡಿದೆ, ಅಷ್ಟರಲ್ಲಿ ಇಷ್ಟನ್ನು ತೆಗೆದೆ, ಅದು ನಿಮ್ಮ ಬುದ್ಧಿವಂತಿಕೆ ಅಲ್ಲ, ಅದು ದಡ್ಡತನದ ಪರಮಾವಧಿ.
ಹೌದೌದು, ಎಕ್ಸಾಕ್ಟ್.
ಯಾಕಂದ್ರೆ ಇವತ್ತಿನ ಟೆಕ್ನಾಲಜಿಯಲ್ಲಿ ನೀವು ಏನು ಬೇಕೋ ಅಷ್ಟೇ ಅಕ್ಯುರೇಟ್ ಆಗಿ.
ಹೌದು.
ಸರ್ ಈಗ ಸ್ಪಾಟ್ ಎಡಿಟರ್ ನನ್ನ ಪಕ್ಕದಲ್ಲಿ 4,000 to 5,000 rupees per day Bata sir ಅವ್ರದ್ದು. ಅಂದರೆ ಈ ನಮ್ಮ ಇಂಡಸ್ಟ್ರಿಲಿ ನಡೀತಾ ಇರೋದು. ನಿಮ್ಗೆ ಎಡಿಟಿಂಗ್ ಕಾಣಿಸ್ತದೆ ಸರ್ ಪಕ್ಕದಲ್ಲಿ, ನೀವು ತೆಗಿತಾ ಇರೋದು ಸ್ಪಾಟಲ್ಲಿ ಹೋಗ್ತಾ, ಅದಕ್ಕೆ ಸ್ಪಾಟ್ ಎಡಿಟಿಂಗ್ ಅಂದ್ರೆ. ಹಂಗಾದ್ರೂ ನಮಗೆ ಕ್ಲಾರಿಟಿ ಸಿಗ್ತಾ ಇಲ್ಲ ಅಂತಂದ್ರೆ ನಾವು ಯಾರು ಫಿಲಮ್ ಮೇಕರ್ಸೇ ಅಲ್ಲ ಸರ್. ಕ್ಯಾಮ್ರಾ ಮಾನಿಟರ್ ಇಲ್ಲದೆ ಪಾಪ ಆ ಟೈಮಲ್ಲೆಲ್ಲ ಹೆಂಗ್ ತೆಗ್ದಿದ್ದಾರೆ ಸರ್.
ಇದರ BGM, ಸಂಗೀತ ಇತ್ಯಾದಿಗಳೆಲ್ಲ
ಸರ್ ನನಗೆ ಆಡಿಯೋ
ಅದು ಇವರು ಅದು ಇವರೇ ಪರ್ಫೆಕ್ಟಾಗಿ ಹೇಳೋಕ್ಕಾಗಲ್ಲ
ಹೇಳಿ ಸರ್.
ಇಲ್ಲ, ಒಂದು ಅದೇ ಒಂದು ಹಾಡು ಗುರು ಕಿರಣ್, ಒಂದು ಹಾಡು RP Patnaik. BGMs ನಮ್ಮ ಮೆಡ್ರಾಸ್ ಟೀಮ್ ಇದ್ದಾರೆ ಗುರುಗಳೇ, ಸುಕುಮಾರ್ ಅಂತ ಕೀಬೋರ್ಡ್ ಪ್ಲೇಯರ್, ಅವ್ನು ಹೆಂಗೆಲ್ಲ ಹಂಗೆ ಮಾಡ್ತಾನೆ. ಅದನ್ನ ಅವ್ನು ಮಾಡಾದ್ಮೇಲೆ ಓಲ್ಡ್ ಡಬ್ಸ್ನ ಬೆಸ್ಟ್ ಆಫ್ the best ಪೀಪಲ್ನ ಹಾಕಿ ನಾನು ಮಾಡಿದೆ. ಆ ಟೋನ್ಸು ಆ ಇದನ್ನ ಎಲ್ಲ ಆ ಥರ ಹಾಕಿ ನಾವು ತೊಗೊಂಡ್ವಿ. ಹಿಂಗೆ ಕಾಣುತ್ತೆ ರೀ ರೆಕಾರ್ಡಿಂಗ್.
ನಿನ್ನ ಫಸ್ಟ್ ಎಂಟ್ರಿ ಬಗ್ಗೆ ಈ ಸಿನಿಮಾದಲ್ಲಿ ಎಷ್ಟರ ಮಟ್ಟಿಗೆ ಅದು ನಿನಗೊಂದು ಹೆಸರನ್ನು ಮತ್ತೆ ನಿನ್ನ ಈ ಇಂಡಸ್ಟ್ರಿಯಲ್ಲಿ ನಾಳೆಯನ್ನು ಕಟ್ಕೊಡ್ಬೋದು ಅದು?
ಸರ್. ಸರ್, ನಾನು ಅದೇ ಅವಾಗಲೇ ಹೇಳ್ದಂಗೆ ಇವರು ನನ್ನ ಯಾವಾಗ ಕತೆ ಹೀರೋ ಆಗುತ್ತಲ್ವ ಸರ್, ಅವಾಗ ಸಿನಿಮಾ ಗೆಲ್ಲುತ್ತೆ. ಸಿನಿಮಾ ಗೆದ್ದ ಮೇಲೆ ಅಲ್ಲಿ ಒಳಗಡೆ ಇರೋರು ಎಲ್ಲರೂ ಗೆಲ್ತಾರೆ. ಈ ಸ್ಟೋರಿ ಸೆಲೆಕ್ಷನಲ್ಲೇ ಹಂಗಿತ್ತು ಸರ್. ನನಗೆ ಈ ಹೀರೋಯಿಸಮ್ಮು, ಸ್ಟಾರ್ಡಮ್ ಥರ ಇಲ್ಲ, ಈ ಕಾಲೇಜ್ ಲವರ್ ಬಾಯ್, ಅದು ಒಬ್ಬರ ಮೇಲೆ ಒಂದು ಕಾನ್ಸಂಟ್ರೇಷನ್ನು, ನನಗೆ ಆ ಥರದ್ದು ಕತೆಗಳು ಅಷ್ಟು ಇಷ್ಟ ಆಗಲ್ಲ ಸರ್. ಯಾವಾಗ ಒಂದು ಇವಾಗ ನಾನು ಒಂದು ಸಿನಿಮಾ ನೋಡ್ತಾ ಇದ್ದೀನಿ ಅಂತಂದರೆ ಕಂಪ್ಲೀಟಾಗಿ ನಾನು ಒಳಗಡೆ ತೊಗೊಂಡೋಗುತ್ತೆ ಸರ್. ಒಳಗಡೆ ತೊಗೊಂಡು ಹೋಗುವಂಥ ಸಿನಿಮಾ ಇವತ್ತಿಗೆ ಯಾವುದೂ ಫೇಲ್ ಆಗಿಲ್ಲ. ಅದೇ ರೀತಿ ಗಾರ್ಗಾನು ಕೇಳುವಾಗ, ಇವ್ನು ಹೇಳುವಾಗ ಒಂದು ಪಾಯಿಂಟ್ ಆಫ್ ಟೈಮ್ವರೆಗೂ ನಾನು ನಂದೇನಿದೆ ಇದರಲ್ಲಿ ಅಂತ ಯೋಚನೆ ಮಾಡ್ತಿರೋ ನನಗೆ ಗೊತ್ತಾಗ್ದಿರಂಗೆ ಸಿನಿಮಾ ಕತೆ ಕೇಳೋಕ್ಕೆ ಶುರು ಮಾಡ್ತೀನಿ ಸರ್. That is where ನನಗೆ ಆ ಸಿನಿಮಾ ಕತೆ ಅನ್ನೋದು ಇಷ್ಟ ಆಗುತ್ತೆ. ಇದು ಜನ 100% ತೊಗೊಂಡೇ ತೊಗೊತಾರೆ. ಒಂದು ಮನೆ ಮಗ ಆಗೋಕ್ಕೆ ಒಂದು ಅವಕಾಶ ಇದೆ ಸರ್ ಗಾರ್ಗ.